ಬಿಗ್ ಬಾಸ್ ಒಳಗೆ ಬಂದಂಥ ಪ್ರತಾಪ್ ಅವರ ತಾಯಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೌದು, ಎಲ್ಲರೂ ಕೂಡ ಕಾದು ಕುಳಿತಂಥ ಈ ಸಮಯ ಇಂದು ಬಂದೇ ಹೋಗಿದೆ. ಹೌದು, ಬಿಗ್ ಬಾಸ್ ಮನೆಯೊಳಗೆ ಪ್ರತಾಪ್ ಅವರ ತಾಯಿಯೇ ಬಂದಿದ್ದಾರೆ. ಇನ್ನು ಪ್ರತಾಪ್ ತಾಯಿ ನೋಡಿದ ತಕ್ಷಣ ತುಂಬಾ ಭಾವುಕನಾಗ್ತಾನೆ. ಕೇವಲ ಪ್ರತಾಪ್ ತಾಯಿ ಮಾತ್ರ, ಪ್ರತಾಪ್ ತಂದೆ ತಾಯಿ ಇಬ್ಬರೂ ಸಹ ಇಲ್ಲಿ ಬಂದಿರೋದು ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಅದೇ ಟೈಮಲ್ಲಿ ಫಾಸ್ ಕೂಡ ಮಾಡಿಬಿಟ್ಟಿರ್ತಾರೆ ಬಿಗ್ ಬಾಸ್. ಇನ್ನು ಅಲ್ಲೇ ಅವನು ಆಟ ಆಡ್ಕೊಂಡು ನಿಂತಿರ್ತಾನೆ. ಆ ಸಮಯದಲ್ಲಿ ವರ್ತೂರ್ ಜೊತೆ ಮಾತಾಡ್ತಾ ಇರೋ ಸಮಯದಲ್ಲೇ ಅವರು ಕೂಡ ಒಳಗೆ ಎಂಟ್ರಿ ಆಗ್ತಾರೆ. ಆಗ ಫಾಸ್ ಆಗ್ತಿದ್ದಂಗೆ ಪ್ರತಾಪ್ ಅವರ ತಾಯಿ ಬರ್ತಿದ್ದಂಗೆ ಯಾರಿಗೂ ಕೂಡ ಪ್ರತಾಪ್ ಅವರ ತಾಯಿ ಯಾರು ಅಂತ ಗೊತ್ತೇ ಇರೋದಿಲ್ಲ. ತಕ್ಷಣ ಯಾರ ಮನೆಯಲ್ಲೂ ಅಂತೆಲ್ಲ ಯೋಚನೆ ಮಾಡ್ತಿರ್ತಾರೆ. ಆಗ ನೇರವಾಗಿ ಅವರು ನಿಲ್ಲದೆ ಪ್ರತಾಪ್ ಅವರ ಮುಂದೆ. ಆಗ ಪ್ರತಾಪ್ ಅವರ ಮುಂದೆ ನಿಲ್ತಿದ್ದಂಗೆ ಎಲ್ಲರಿಗೂ ಒಂದು ಕ್ಷಣ ಶಾಕ್ ಆಗೋಗುತ್ತೆ, ಇವರೇ ಪ್ರತಾಪ್ ಅವರ ತಾಯಿ ಅಂತ. ಕೊನೆಗೂ ಪ್ರತಾಪ್ಗೆ ಧೈರ್ಯವನ್ನು ಹೇಳ್ತಾನೆ, ನೀನೇನು ತಪ್ಪು ಮಾಡಲಿಲ್ಲ, ಎಲ್ಲದನ್ನೂ ಸರಿ ಮಾಡಿದ್ಯಾ, ಈಗ ನೀನು ಹೊಸ ಮನುಷ್ಯನಾಗಿದೆಯಾ, ಹೊಸ ಮನುಷ್ಯಾಗಿ ಬರ್ತಿದ್ಯಾ, ಮನೆಯೊಳಗಡೆ ಯಾರು ಏನೇ ಅನ್ಲಿ ನೀನು ತಲೆ ಕೆಡಿಸ್ಕೋಬೇಡ, ನೀನು ಕೆಡಿಸ್ಕೊಂತಿರಲಿಲ್ಲ ಅಂತ ನಂಗೆ ಗೊತ್ತಿದೆ, ನಿನ್ನ ಸ್ಟ್ರಾಟಜಿಲಿ ನೀನೇನು ಆಟ ಆಡ್ತೀಯ ಹೀಗೆ ಆಟ ಆಡೋ, ಖಂಡಿತ ನೀನು ಗೆದ್ದು ಬಂದೇ ಬರ್ತೀಯ, ಊರಿಗೆ ಒಂದು ಹೆಮ್ಮೆ ತಗೊಂಡು ಬಾ, ಬಿಗ್ ಬಾಸ್ ವಿನ್ನರ್ ಅಂತ ಪಟ್ಟ ತೆಗೆದುಕೊಂಡು ಬಾ ನೀನು, ನಿಂಗೆ ಯಾರು ಕೆಟ್ಟವರು ಇಡೀ ಊರು ನಿನಗೆ ಬಹಿಷ್ಕಾರ ಹಾಕಿತ್ತೋ ಅದೇ ಊರು ನಿನಗೆ ಇವತ್ತು ಒಳಗಡೆ ಕರೆದುಕೊಂಡು ಬರಬೇಕು, ಹಾಗೆ ಮಾಡುವಂತೆ ಅಂತ ಹೇಳಿ ಪ್ರತಾಪ್ಗೆ ಧೈರ್ಯ ತುಂಬ.